ನಾವು ಇಪ್ಪತ್ತೈದು ವರ್ಷದಿಂದ ಇಲ್ಲೇ ಹುಳಿಯಾರಲ್ಲೇ ಇರೋದು. ಯಾವುದೇ ಥರ ಸೌಲಭ್ಯ ನಮಗೆ ಕೊಟ್ಟಿಲ್ಲ. ನಾವು ಸುಮಾರು ಸಲ ಪಂಚಾಯತಿಗೂ ಕೊಟ್ಟಿದ್ದೀವಿ, ಶಾಸಕರಿಗೂ ಕೊಟ್ಟಿದ್ದೀವಿ. ಮೊನ್ನೆ ಮನೆ ಮನೆಗೆ ಅಂತೇಳಿ ಅವಾಗ ಬಂದಿದ್ರಲ್ಲ, ಅಲ್ಲಿ ಕಾಂಪ್ಲೆಕ್ಸ್ ಹತ್ರ ಅಲ್ಲೂ ಕೊಟ್ಟಿದ್ದೀವಿ. ಸುಮಾರು ವರ್ಷದಿಂದ ನಮ್ಮ ಏರಿಯಾದಲ್ಲೇ ಸುಮಾರು ಒಂದು ನೂರು ಇನ್ನೂರು ಮನೆಗಳಿಗೆ ಯಾರಿಗೂ ನಮಗೆ ನೂರು ಇನ್ನೂರು ಜನ ಅದಕ್ಕಿಂತ ಜಾಸ್ತಿನೇ ಇದ್ದಾರೆ. ಎಲ್ಲ ಕೂಲಿ ಮಾಡ್ಕೊಂಡು ತಿನ್ನೋ ಅಂತ ಜನನೇ. ಏನು ಮಕ್ಳಿಗೂ ಓದಿಸ್ತಾರೋ ಅಥವಾ ಮನೆ ಬಾಡಿಗೆ ಕಟ್ತಾರೋ ಅಥವಾ ಅವತ್ತಿಂದ ಊಟಕ್ಕೆ ನೋಡ್ಕೊಂತಾರೋ ಗೊತ್ತಿಲ್ಲ. ಬಟ್ ಯಾರಿಗೂ ಇದುವರೆಗೂ ನಾವು ಪಂಚಾಯತಿ ಕೊಟ್ಟು ಕೊಟ್ಟು ನಮಗೂ ಸಾಕಾಗೋಗ್ಬಿಟ್ಟೈತೆ. ನಮ್ಮೂರು ಪಂಚಾಯತಿ ಅಂದ್ರೇ ನಮಗೆ ಬೇಜಾರಾಗ್ತೈತೆ, ನಮ್ಗೆ ಅಷ್ಟು ಬೇಜಾರಾಗೋೈತೆ. ಮುಂದಿನ ದಿನಗಳಲ್ಲಾದ್ರೂ ಇದನ್ನ ಎಚ್ಚೆತ್ಕೊಂಡು ಇವ್ರು ಮಾಡ್ಕೊಡ್ಲಿಲ್ಲ ಅಂತಂದ್ರೆ ನಾವು ಮುಂದೆ ನಿಂತ್ಕೊಂಡು ಅದೇನು ಮಾಡಬೇಕು, ನಾವು ಹೋರಾಟ ಮಾಡೇ ಮಾಡ್ತೀವಿ. ಅಷ್ಟ್ರೊಳಗೆ ನೀವು ಎಚ್ಚೆತ್ಕೊಂಡು ನಮಗೆ ಕೊಟ್ರೇನ ನಾವು ಇಷ್ಟು ವರ್ಷ ಬಾಡಿಗೆ ಕಟ್ಟಿ ಕಟ್ಟಿ ಸಾಕಾಗೋಯ್ತೆ, ಇನ್ನು ಮುಂದಕ್ಕೆ ಕಟ್ಟಲ್ಲ, ಇನ್ನು ಮುಂದಕ್ಕೆ ಏನು ಮಾಡಬೇಕು ನಾವು ಆ ಥರ ನಾವು ಮಾಡ್ತೀವಿ ಅಷ್ಟೇ.